ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಲಕ್ಕಿ ಮಾತಾಡ್ತೀನಿ ಗುಲ್ಬರ್ಗದಿಂದ. ಇವತ್ತು ಈ ವಿಡಿಯೋನಲ್ಲಿ ನೀವು ನೋಡಿದರೆ ಅದು ಡ್ಯೂರೋನಿಲ್ ಎಲ್ ಟ್ಯಾಬ್ಲೆಟ್ ಅವರೇ ಮತ್ತು ಕುರಿ ಬಗ್ಗೆ ಅದು ಏನದ ಒಂದು ಲೂಸ್ ಮೋಷನ್ ಬರ್ತದನ, ಲೂಸ್ ಮೋಷನ್ ಬರ್ತದೆ. ಅದಕ್ಕೆ ಸ್ವಲ್ಪ ನಮ್ಮಲ್ಲೇ 4 ಕುರಿ ಅವರಿ, ಒಂದಕ್ಕೆ ಒಂದು ಗೋಲಿ ಸಾಕು. ನಮ್ಮ 4 ಅವ್ರದ್ದು 4 ಗೋಲಿ ಅದು ನೀರೊಳಗೆ ಹಾಕಿ ಅದು ಮಿಕ್ಸ್ ಮಾಡಬೇಕಂತ ಅದು ಸ್ವಲ್ಪ ಟೈಮ್ ಬರ್ತದೆ, ಅದು ಸ್ವಲ್ಪ ದಪ್ಪ ಬರ್ತದೆ ಗೋಲಿ, ಅದು ಯೆಲ್ಲೋ ಕಲರ್ ಬರ್ತದೆ. ಮತ್ತು ಅದು ಬೇರೆ ಗೋಲಿ ಬರ್ತದೆ, ಅದು ಸಲ್ಫಾ ಬೋಲಸ್ ಹೇಳಿದ್ರಿ ನಾ, ಅದಕ್ಕೆ ಅದು ಚಲೋ ಅವರೇ, ಅದು ಚಲೋ ಅವ. ನಮ್ಮಲ್ಲಿ ಪ್ರೆಸೆಂಟ್ ಅರೆಲ್ಲ ಖಲ್ಲಾಸಾಯಿತು. ಮತ್ತು ಇದು ನೆವ್ಲಾನ್ ಪೌಡರ್ ಅವ, ನೆವ್ಲಾನ್ ಪೌಡರ್ ಅಂತ ಅದು ಸ್ವಲ್ಪ ಹಾಕಬೇಕು. 2 ಚಮಚ, 2 ಚಮಚಿ ನೆವ್ಲಾನ್ ಪೌಡರು, 4 ಅದು ಟ್ಯಾಬ್ಲೆಟ್ ಅದು ಹಾಕಿದರೆ ಮತ್ತು ಮಿಕ್ಸ್ ಮಾಡಬೇಕಂದ್ರೆ ಅದು ಸೊಲ್ಯೂಷನ್ ಬರ್ತದೆ. ಅದು ಸೊಲ್ಯೂಷನ್ ಒಂದು ಒಂದು ಕುರಿಗೆ ಅದು ಹಾಕ್ಬೇಕಂತ ನಡೀತದೆ. ಅದು ಸಂಡಾಸ ಅದು ಎಲ್ಲ ಕಡಿಮೆ ಬರ್ತದೆ, ಜಾಸ್ತಿ ಜಲ್ದಿ ಕಡಿಮೆ ಬರ್ತದೆ. ಅದು ಟೈಮ್ನಲ್ಲಿ ಹಾಕಬೇಕಂತ, ಲೇಟ್ ಅದು ಇವತ್ತು ಸಂಡಾಸ ಚಾಲು ಆಯಿತು, ನೀವು 2-3 ದಿನ ಲೂಸ್ ಬರ್ತದೆ, ಅದಕ್ಕೆ ಜಾಸ್ತಿ ಡೈರಿಯಾ ಬರ್ತದೆ. ಡೈರಿಯಾ ಅಂತೂ ಭಾಳ ಡೇಂಜರ, ತುಂಬ ಡೇಂಜರ. ಅದು ಮರಿ ಸತ್ತು ಹೋಗ್ತಾರಂತ 2-3 ದಿನ ಇಷ್ಟು. ಅದಕ್ಕೆ ಅದು ಸೊಲ್ಯೂಷನ್ ಮಾಡಿ ಮತ್ತು ಕುರಿ ಬಗ್ಗೆ ಅಂತ ಅದು ಬಾಯಿಯನ್ನು ಹಾಕ್ಬೇಕಂತ. ಎಷ್ಟು ಟೈಮಲ್ಲಿ ಹಾಕ್ಬೇಕಂತ ಅದು ಸಣ್ಣ ಅವರೇದು ಆ ಟೈಪು ಕ್ಯಾಲ್ಕುಲೇಷನ್ ಮಾಡಿ ಆ ಟೈಪ್ ಹಾಕ್ಬೇಕಂತ. ಅದಕ್ಕೆ ದೊಡ್ಡ ಅವರೇ ದೊಡ್ಡ ಜಾಸ್ತಿ ಹಾಕ್ಬೇಕಂತ, ಮತ್ತು ಸಣ್ಣ ಅವ ಸಣ್ಣ ಹಾಕ್ಬೇಕು. ಅದು 30 kg ಅವರೇ, ಅದಕ್ಕೆ 15 ml ಹಾಕಿದ್ರಿ ನಾವು. ಅದು ಇಂಜೆಕ್ಷನ್ ಅವರೇ, ಇಂಜೆಕ್ಷನ್ ಅಂತ ಅದು ಒಳಗೆ ಹಾಕಿ ಅದು ಸಿರಂಜ್ ಬರ್ತದೆ, ಸೂಜಿ ತೆಗಿಬೇಕು, ಆಮೇಲೆ ಹಾಕಿ. ಮತ್ತು ಸೂಜಿ ಸಂಗಡ ಹಾಕ್ತೀರಂತ ಭಾಳ ಟೆನ್ಷನ್. ಅದು ನೋಡಿ ಅದಕ್ಕೆ ಮುಂದಕ್ಕೆ ಅದು ಏನು ಬರ್ತದ ಸೂಜಿ ಅದು ಇಷ್ಟಾಟ್ ಬರ್ತದೆ, ಅದು ನಮಗೆ ತೆಗಿತಾರೆ ಆಲ್ರೆಡಿ. ಅದಕ್ಕೆ ಆಮೇಲೆ ಹಾಕ್ತೀನಿ, ನಾನು ಸ್ವಂತ ಹಾಕ್ತೀನಿ ನೋಡಿ. ನಿಮ್ಮಲ್ಲಿ ವಿಡಿಯೋ ಮಾಡಬೇಕಂತ ಹಾಕಿದರೆ ನಾನು ನೋಡಿ 4 ಅವರೇ 4ಕ್ಕೆ ಹಾಕ್ತೀನಿ. ಮತ್ತು ಏನು ಇನ್ಫಾರ್ಮೇಷನ್ ಬೇಕಂತ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಾನು ನೋಡಿ, ನಮ್ಮ ವೀಡಿಯೋ ನೋಡಿ, ಯೂಸ್ಫುಲ್ ವೀಡಿಯೋ ಅವರೇ. ಮತ್ತು ಕುರಿ ಬಗ್ಗೆ ಅದು ಫುಲ್ ಇನ್ಫಾರ್ಮೇಷನ್ ಬರ್ತದೆ, ಅದು ನೋಡಬೇಕಂತ. ಅದು 3-4 ಹಾಕಿದರೆ ಅಲ್ಲಿ ಮಗುಸು. ಮತ್ತು ಫಸ್ಟ್ ಏನದ ಸೊಲ್ಯೂಷನ್ ಯಾವ ಟೈಪ್ ಮಾಡ್ತಾರೆ ಅಂದರೆ ಸೊಲ್ಯೂಷನ್ ಫಸ್ಟ್ ಸೊಲ್ಯೂಷನ್ ಮಾಡಿ ಆ ಟೈಪ್ ಹಾಕ್ತೀನಿ. ಒನ್ ಟೈಮೇ ಹಾಕ್ಬೇಕಂತ ಕರೆಕ್ಟ್ ಬರ್ತದೆ. ಅದು ಸಂಡಾಸು ಅದು ಕಡಿಮೆ ಬರ್ತದೆ. ಆಯಿತು, ನೀವು ನೋಡಿ ಸ್ವಲ್ಪ ಅದು ಬೇರೆ ಬೇರೆ ಕುರಿ ಹಾಕೋದು ಬೇರೆ ಬೇರೆ ಮಿಜಾಜ್ ಬರ್ತದೆ, ಅದಕ್ಕೆ ನೋಡಬೇಕು.
ಮತ್ತು ಲಾಸ್ಟ್ ಅವರೇ ಅದು 4 ನಂಬರ್, ಅದಕ್ಕೆ ಹಾಕ್ತೀನಿ. ಮತ್ತು ಯಾವುದು ಇನ್ಫಾರ್ಮೇಷನ್ ಬೇಕಂತ ನಮ್ಮ ಯೂಟ್ಯೂಬ್ ಚಾನಲ್ ಅವ ಲಕ್ಕಿ kurisaknike ಕೇಂದ್ರ ಗುಲ್ಬರ್ಗ, ಅದಕ್ಕೆ ಅದು ಕಮೆಂಟ್ಸ್ ಮಾಡಿ. ಮತ್ತು ನಂಬರ್ ಅವ, ನಂಬರ್ಗೆ ಕಾಲ್ ಮಾಡಿ ಏನು ಮಾಹಿತಿ ಬೇಕಂತ ಫೋನ್ ಮಾಡಿ ಹೇಳ್ತೀನಿ. ಅದು ನೋಡಿ, ಅದು ಸಂಡಾಸ್ ಆ ಟೈಪ್ ಅವ್ರಿ. ಅದು ಎರಡು ಅವ್ರಿ ಕುರಿ, ಅದಕ್ಕೆ ಎರಡಿಗೂ ಸಂಡಾಸ್ ಅವ. ಮತ್ತು ಗೋಲಿ ಹಾಕಿದ್ರಿ ಸಾಯಂಕಾಲ ಕಡಿಮೆ ಬರ್ತದೆ, ಅದು 2 ತಾಸು ಬಿಟ್ಟು ಕಡಿಮೆ ಬರ್ತದೆ, ಆಯಿತಾ. ಮತ್ತು ಏನದು ಅದು ಬೇಕಂತ ಮರಿ ಬೇಕಂತ ಅದು ಹಾಡು ಬೇಕಂತ ಆ ನಂಬರ್ಗೆ ಫೋನ್ ಮಾಡಿ. ನಮ್ಮಲ್ಲಿ ಉಸ್ಮಾನಾಬಾದಿ, ಸಿರೋಹಿ, ಬೀಟಲ್, ಬರ್ಬರಿ, ಕೋಟಾ, ಜಮ್ನಾಪಾರಿ ಎಲ್ಲ ತಳಿ ಬರ್ತದೆ. ಅದು ಯಾವ ತಳಿ ಬೇಕಂತ, ಅದು ಪ್ರೆಗ್ನೆಂಟ್ ಬೇಕಂತ ಪ್ರೆಗ್ನೆಂಟ್ ಬರ್ತದೆ, ಅದು ಸಣ್ಣ ಬೇಕಂತ ಸಣ್ಣ ಕಿಡ್ಸ್ ಬೇಕಂತ ಕಿಡ್ಸು ಬರ್ತದೆ. ಆಯಿತು, ನಮ್ಮ ಚಾನಲ್ಗೆ ಲಕ್ಕಿ kurisaknike ಕೇಂದ್ರ ಗುಲ್ಬರ್ಗ, ಅದು ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನು ಕಮ್ಮಿ ಅವರು ಕಮೆಂಟ್ನಲ್ಲಿ ಹಾಕಿ, ನಮ್ಮ ಮತ್ತು ಅದು ಮಾಡ್ತೀನಿ, ಆಯಿತಾ. ಓಕೆ, ವಿಡಿಯೋ ಮುಗಿಸ್ ಮಾಡ್ತೀನಿ. ಧನ್ಯವಾದಗಳು.